ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದ ಪವಿತ್ರ ಗೌಡ 6 ತಿಂಗಳ ಬಳಿಕ ಇವತ್ತು ಬಿಡುಗಡೆ ಆಯಿತು. ಹೈಕೋರ್ಟ್ನ
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಆದೇಶದ ಪ್ರಕಾರ ಅವ್ರ ಮನೆಯವರೆಲ್ಲ ಅವ್ರನ್ನ ಬರಮಾಡಿಕೊಂಡ್ರಂತೆ. ಅವ್ರೇನೇನೋ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಗೀಜೆ ಎಲ್ಲ ಮಾಡಿದ್ರಂತೆ. ಸಂತೋಷ ಮಾಡಲಿ. ಅವ್ರೇನೋ ಆ ಟೈಮಲ್ಲಿ ಅರ್ಚನೆ ಮಾಡಿಸಿದ್ರಂತೆ. ಅವಾಗ ದರ್ಶನ್ ಆ ಹೆಸರನ್ನು ಹೇಳಿಸಿ ಅರ್ಚನೆ ಮಾಡಿಸಿದ್ರಂತೆ. ಮಾಡಿಸ್ಬೋದು.
ಅಂದಗಾರ ಅಳಿಮಯ್ಯ, ಚಂದ್ರನಂತೆ ನೀನಯ್ಯ.
ಮಾಡಿಸ್ಬೋದು, ಅವ್ರ ಇಷ್ಟ. ನಾವೆಂಗೆ ಹೇಳೋದು, ಇವ್ರ ಹೆಸರು ಮಾಡಿಸ್ರಿ ಅವ್ರ ಹೆಸರು ಮಾಡಿಸಿ ಅಂತ ಹೇಳೋಕ್ಕಾಗತ್ತಾ? ಆ ಟೈಮಲ್ಲಿ ಅವ್ರೇನು ಹೆಚ್ಚಿಗೆ ಮಾತಾಡಲಿಲ್ವಂತೆ, ಬೆಂಗಳೂರು ಬಿಡೋಂಗಿಲ್ಲ. ಕೊನೆಗೆ ಹೋಗಿ ಲಾಸ್ಟ್ಲಿ ಅವರು thank you ಅಂತ ಮೀಡಿಯಾಗೆ thank you ಹೇಳ್ಬಿಟ್ಟು ಹೊಟ್ಟೋದ್ರಂತೆ.
ಆಶ್ಚರ್ಯ ಆಶ್ಚರ್ಯ.
ಅವ್ರದ್ದು ಅವ್ರ ಹಿಂದೆ ಪತಿ ಆಗಿದ್ದವರು ಅವರೇನೋ ಬೆಂಗಳೂರಿಗೆ ಬಂದಿದ್ರಂತೆ, ಅವರು ಏನೋ ಮಾತಾಡಿದ್ದಾರೆ.
ಮೋಹನ್ ಕುಮಾರ್ ನಾಮಧೇಯಸ್ಯ, ಶೋಭಾ ನಾಮಧೇಯಸ್ಯ, ಯಶವಂತ್ ನಾಮಧೇಯಸ್ಯ, ಕುಶಾಲ್ ನಾಮಧೇಯಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇವದಾದರ.
ಸ ಕಂಡೋರಿಸ್ಯ ಕಸ್ರಿ ತಿಂದಂಗೆ ನಮ್ಗೆ ಆಗ್ಬಿಡಿ ಸ.
ಎಸ್.
ಹೈಕೋರ್ಟ್ನ ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಗೃಹ ಇಲಾಖೆ ತಯಾರಿ ನಡೆಸಿದೆ. ಹೀಗಾಗಿ ಬಿಜಿಎಸ್ ಆಸ್ಪತ್ರೆಯಲ್ಲಿರುವ ದರ್ಶನ್ಗೆ ಟೆನ್ಷನ್ ಅಂತೆ. ಗುರುವಾರದವರೆಗೂ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ಬರು
ಚಿಕಿತ್ಸೆ ಮುಂದುವರಿಯಲಿದೆ. A6 ಜಗದೀಶ್ಗೆ ಬೇಲ್ ಸಿಕ್ಕರೂ ಶ್ಯೂರಿಟಿ ಸಿಕ್ಕಿಲ್ಲ. ಹಾಗಾಗಿ ನಟರನ್ನ ನಂಬಿ ಯಾರು ಮೋಸ ಹೋಗಬೇಡಿ ಅಂತ ಜಗದೀಶ್ನ ತಾಯಿ ಆಕ್ರೋಶ ಹೊರಹಾಕಿದ್ದಾರೆ.
ಹೇಳ್ಕಾಳೆ ಅನ್ಎಜುಕೇಟೆಡ್ ಬಡೆತವ.
ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗ ಜಾಮೀನು ದೊರೆತಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಅದರ ಬಗ್ಗೆ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.